Hi all, welcome back to Mamata from Dakshina Kannada. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇದು January twenty fourth, twenty fifth ಹಾಗೆ ಟ್ವೆಂಟಿ ಸಿಕ್ಸ್ತ್ ವೀಡಿಯೋ. ನಾನು ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೆ, ಸೊ ಹಾಗಾಗಿ ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಜನ್ವರಿ ಟ್ವೆಂಟಿ ಫಿಫ್ತ್ ಒಂದು ವರ್ಷ ಅಂತ ಇತ್ತು ಸಣ್ಣ ಮಾವನವ್ರದ್ದು. ಸೊ ಹಾಗಾಗಿ ನನಗೆ ಒಂದು ಬ್ಲೌಸ್ ರೆಡಿ ಮಾಡ್ಕೋಬೇಕಿತ್ತು ಅಂತ ಹೇಳಿ ಅರ್ಧ ಆಗಿತ್ತು. ಸೊ ಹಾಗಾಗಿ ಹಾಗೆ ಇಡೋದೇನಕ್ಕೆ, ತುಂಬ ಟೈಮ್ ಹಾಗೆ ಹೋಗ್ಬಿಡುತ್ತಲ್ಲ ಅಂತ ಹೇಳಿ ಸೊ ಸೆಮಿ ಸಿಲ್ಕಲ್ಲಿ ಒಂದು ಸಾರಿ ಇತ್ತು. ಸೊ ಅದನ್ನು ಬ್ಲೌಸ್ ಅರ್ಧ ಮಾಡಿಟ್ಟಿದ್ದೆ ಅಂತ ಹೇಳಿ ಅದನ್ನು ರೆಡಿ ಮಾಡ್ತಾಯಿದ್ದೆ. ಹಾಗೆ ಯಾಕೆ ನಾಯಿ ಕೊರಿತಾ ಇದೆ ಅಂತ ಹೇಳಿ ನೋಡಿದರೆ ಒಂದು ಏಳೆಂಟು ನವಿಲು ಒಟ್ಟಿಗೆ ಬಂದು ಸೊ ಅಲ್ಲಿ ಒಂದು ಮೂಲೆ ಹತ್ರ ಇದ್ವು. ಇಲ್ಲಾಂದರೆ ನಾನು ಹಾಗೆ ಬಿಟ್ಟಿದ್ರೆ ಎಲ್ಲ ನಾವೇನು ತರಕಾರಿ ಹಾಕಿದ್ವಲ್ಲ, ಸೊ ಅದನ್ನೆಲ್ಲ ಕಚ್ಚಿ ಕಚ್ಚಿ ಹಾಕಿಬಿಡ್ತಾವು. ಸೊ ಹಾಗಾಗಿ ಓಡಿಸಿದೆ ನಾನು. ಸೊ ಇದೇ ಬ್ಲೌಸು ಪಲ್ಲು ಈ ಥರ ಬಂದಿದೆ. ಹಾಗೆ ಬ್ಲೌಸ್ಗೆ ಒಂದು ಸಿಂಪಲ್ಲಾಗಿ ಒಂದು ಪ್ಯಾಚ್ ವರ್ಕ್ ಕೊಡೋಣ ಅಂತ ಹೇಳಿ ಸೊ ಪ್ಯಾಚ್ ವರ್ಕ್ ಕೊಟ್ಟೆ. ಅಲ್ಲಿಗೆ ಹೋದ ತಕ್ಷಣವೇ ಟಿಫನ್ನು, ಹೆಸರು ಕಾಳು ಹಾಗೆ ಅವಲಕ್ಕಿ ಮಾಡಿದರು. ಭಟ್ರು ಕೂಡ ಬಂದಿದ್ದರು. ನಾನು ಹೋಗುವಷ್ಟೊತ್ತಿಗೆ ಒಂದು ಒಂಬತ್ತುವರೆ ಹತ್ತು ಗಂಟೆ ಎಲ್ಲ ಆಗಿತ್ತು ಅನಿಸುತ್ತೆ. ಹಾಗೆ ಅವ್ರು ಬಂದು ನಾವು ಬಂದ ಮೇಲೆ ಹನ್ನೊಂದು ಗಂಟೆಗೇನೋ ಸ್ಟಾರ್ಟ್ ಮಾಡಿದರು ಅನಿಸುತ್ತೆ. ಹಾಗೆ ಸುಮಾರು ಜನ ಬಂದಿದ್ದರು. ಇದಾದಮೇಲೆ ಮನ್ ಮಂತ್ರಾಕ್ಷತೆ ಇರುತ್ತೆ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ರಿಟರ್ನ್ ಆದ್ವಿ. ಟ್ವೆಂಟಿ ಫಿಫ್ತ್ ಕೂಡ ಮನೇಲಿ ಒಂದು ತಿಥಿ ಅಂತ ಮಾಡ್ತಾರೆ, ವರ್ಷ ಇನ್ನು ನೆಕ್ಸ್ಟು ಕಂಟಿನ್ಯೂ ಮಾಡ್ಕೊಂಡು ಹೋಗೋದು. ಸೊ ಹಾಗಾಗಿ ಅದಿರೋದು ಕಾರಣ ನನಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ ಅದನ್ನು. ಹಾಗೆ ಟ್ವೆಂಟಿ ಸಿಕ್ಸ್ ನನ್ನ ಹಸ್ಬೆಂಡ್ ಬರ್ತಡೇ, ಏನಾದರೂ ತೊಗೊಂಬರೋಣ ಅಂತ ಹೇಳಿ ಸೊ ಅವರಿಗೆ ಒಂದು ವಾಚ್ ತಂದಿಟ್ಟಿದ್ದೆ ಕೊಡೋಣ ಅಂತ ಹೇಳಿ. ನನ್ನ ಮಕ್ಕಳು ಹೇಳಿದರು ನನಗೆ, ನಾನು ಅದನ್ನು ತೊಗೊಂಬರ್ತೀನಿ ಇದನ್ನು ತೊಗೊಂಬರ್ತೀನಿ ಅಂತ ಹೇಳಿ. ಹಾಗಾಗಿ ನೀವು ನನ್ನ ದುಡ್ಡಲ್ಲೇ ತೊಗೊಂಬರೋದಾದರೆ ನೀವು ಕೊಡೋದಾದರೆ ಏನು ಇದು ಇದೆ ಅದಕ್ಕೆ ಅಂತ ಹೇಳಿದೆ. ಸೊ ಹಾಗಾಗಿ ನನ್ನ ಮಗ ನಾನು ತಂದಿಟ್ಟಿರೋ ಗಿಫ್ಟನ್ನೇ ಸೊ ಕೊಡ್ತಾಯಿದ್ರು. ನನಗೆ ಕೊಡೋಕ್ಕೆ ಬಿಡಲಿಲ್ಲ, ವಿಶ್ ಮಾಡೋಕ್ಕೂ ಬಿಡಲಿಲ್ಲ. ಅವ್ರ ಖುಷಿ ನೋಡೋಕ್ಕೆ ಒಂಥರ ಖುಷಿ ಆಗ್ತಾಯಿತ್ತು. ಅವರಪ್ಪ ಬರೋದನ್ನು ವೇಟ್ ಮಾಡ್ತಾಯಿದ್ರು. ಖುಷಿ ಅಂದರೆ ಖುಷಿ ಅವ್ರಿಗೆ, ಯಾವಾಗ ಕೊಡ್ತೀವೋ ಅಪ್ಪ ಹೇಗೆ ರೆಸ್ಪಾನ್ಸ್ ಮಾಡ್ತಾರೋ ಅಂತ ಹೇಳಿ.
ತಾಯಿ ಭಾರತಿಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ, ಪೂಜಿಸೋಣ ಬನ್ನಿ. ಹಿಂದೂ ಸಾಗರದ ಬಿಂದು ಬಿಂದುಗಳೇ ಒಂದುಗೂಡಿ ಬನ್ನಿ, ಒಂದುಗೂಡಿ ಬನ್ನಿ. ತಾಯಿ ಭಾರತೀಯ ಪಾದ ಪದ್ಮ.
ಅವರಪ್ಪನಿಗೆ ಗಿಫ್ಟ್ ಕೂಡ ಕೊಟ್ಟರು. ಹಾಗೆ ಟ್ವೆಂಟಿ ಸಿಕ್ಸ್ತ್ ರಾಜ್ಯೋತ್ಸವ ಇದ್ದಿದ್ದರಿಂದ ಸ್ಕೂಲಲ್ಲಿ ಒಂದು ಭಾರತ ಮಾತೆದೊಂದು ಫೋಟೋ ಇಟ್ಟು ಪೂಜೆ ಮಾಡಬೇಕು ಅಂತ ಹೇಳಿದರು. ಸೊ ಹಾಗಾಗಿ ಅದನ್ನು ಕೂಡ ಮಾಡಿದರು. ಹಾಗೆ ನಾನು ಅವರೆಲ್ಲ ಸ್ಕೂಲಿಗೆ ರೆಡಿ ಆದಮೇಲೆ ಟಿಫನ್ ಮಾಡೋಣ ಅಂತ ಹೇಳಿ ಬಟಾಟೆ ಪಲ್ಯ ಮತ್ತು ಇದು ಮಾಡೋಣ ಅಂತ ಹೇಳಿ ದೋಸೆ ಮಾಡೋಣ ಅಂತ ಹೇಳಿ, ನನ್ನ ಮಗಳಿಗೆ ಕ್ರಿಸ್ಪಿ ದೋಸೆ ಅಂದರೆ ಭಾರಿ ಇಷ್ಟ. ಸೊ ಹಾಗಾಗಿ ಬಟಾಟೆ ಪಲ್ಯ ಮಾಡ್ತಾಯಿದ್ದೆ. ಆ್ಯಸ್ ಯೂಶ್ವಲ್ ಎಲ್ಲರೂ ಮಾಡ್ತಾರೆ ಬಟಾಟೆ ಪಲ್ಯನ, ಬಟ್ ಈ ಸತಿ ನಾನು ಮಾಡಿದ್ದು ಮೆಥಡ್ಡು ತುಂಬ ಅಂದರೆ ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿ ಬಂದಿತ್ತು. ಸೊ ಹಾಗಾಗಿ ತೋರಿಸೋಣ ಅಂತ ಹೇಳಿ ಫಸ್ಟಿಗೆ ಎಲ್ಲ ಅಂದರೆ ಸಾಸಿವೆ, ಜೀರಿಗೆ, ಈರುಳ್ಳಿ, ಹಸಿಮೆಣಸು, ಹಾಗೇ ಬೇಕಾಗಿರೋವಂಥ ಬೇಕಂದರೆ ಟೊಮೊಟೊ ಹಾಕ್ಕೋಬೋದು, ಇಲ್ಲ ಅಂತಂದರೆ ಸ್ವಲ್ಪ ಹುಳಿನ ಹಾಕ್ಕೋಬೋದು. ನಾನಿಲ್ಲಿ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತು ಅದು ಫ್ರೈ ಆಗಬೇಕು ಎಣ್ಣೆಲಿ. ಅದಾದಮೇಲೆ ಅದಕ್ಕೆ ಗರಂ ಮಸಾಲೆ, ಅರಿಶಿನ ಪುಡಿ, ಹಾಗೆ ಖಾರದ ಪುಡಿನ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪನ್ನು ಅದರಲ್ಲೇ ಹಾಕ್ಕೊಂಡು ಚೆಂದ ಫ್ರೈ ಮಾಡ್ಕೋಬೇಕು. ಅಷ್ಟಾದಮೇಲೆ ಅದನ್ನು ಸ್ವಲ್ಪ ನೀರು ಹಾಕಿ ಚೆಂದ ಕುದಿಸ್ಕೋಬೇಕು. ಸೊ ಇಲ್ಲೇ ಮೇನಾಗಿರೋದು ಅದೆಲ್ಲ ಫ್ರೈ ಆದಮೇಲೆ ನಾವು ಒಂದು ಸ್ವಲ್ಪ ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಹಾಕಿ ಅದನ್ನು ಚೆಂದ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದಮೇಲೆ ಸ್ವಲ್ಪ ಹೊತ್ತು ಕುದಿಸ್ಕೋಬೇಕು. ಅದೊಂದು ಸ್ವಲ್ಪ ಮಂದ ಬರುತ್ತೆ, ಅಂದರೆ ತಿಕ್ನೆಸ್ ಬರುತ್ತೆ. ಸೊ ಅಲ್ಲಿವರೆಗೂ ನಾವು ಕುದಿಸ್ಕೊಂಡಾದಮೇಲೆ ನಾವೇನು ಬಟಾಟೆನ ಬಾಯ್ಲ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಸ್ಮ್ಯಾಶ್ ಮಾಡ್ಕೋಬೇಕು. ನಾನು ಬಟಾಟೆ ಏನಾದರೂ ಇಟ್ಟಿದ್ದೀನಿ ಅಂತಂದರೆ ನನ್ನ ಮಗಳು ಬಂದೇ ಬರ್ತಾಳೆ, ಒಂದು ಅರ್ಧ ಬಟಾಟೆನಾದ್ರು ತಿನ್ನಬೇಕು ಅವಳಿಗೆ. ಸೊ ಹಾಗಾಗಿ ನಾನು ಬಟಾಟೆ ಮ್ಯಾಶ್ ಮಾಡಿದ್ದನ್ನು ಏನು ನಾನು ಪಲ್ಯ ಮಾಡಿದ್ನಲ್ಲ, ಸೊ ಅದಕ್ಕೆ ಹಾಕಿ ಉಪ್ಪನ್ನು ಹಾಕಿ ಒಂದು ರ ಸ್ವಲ್ಪ ಸ್ವಲ್ಪ ಅಂದರೆ ಒಂದು ಕಾಲು ಸ್ಪೂನಷ್ಟು ಸಕ್ಕರೆ ಹಾಕ್ಕೋಬೇಕು. ಅದನ್ನು ಸ್ವಲ್ಪ ಹೊತ್ತು ಕುದಿಸ್ಕೊಂಡು ತೆಗೆದ್ರೆ ನಮಗೆ ಬಟಾಟೆ ಪಲ್ಯ ಸೂಪರಾಗಿ ರೆಡಿಯಾಗುತ್ತೆ. ಖಂಡಿತವಾಗ್ಲೂ ಒಂದು ಸತಿ ಅದೇ ಮೆಥಡಲ್ಲಿ ಮಾಡಿ ನೋಡಿ ಯಾವ ಥರ ಬರುತ್ತೆ ಅಂತ ಹೇಳಿ. ಹಾಗೆ ಇಲ್ಲಿ ದೋಸೆ ಎರಿತಾ ಇದ್ದೀನಿ. ನಾನು ಈ ದೋಸೆಗೆ ಕಡಲೆಬೇಳೆ ಹಾಕಲಿಲ್ಲ. ಕಡಲೆಬೇಳೆ ಹಾಕಿದರೆ ಏನಾಗುತ್ತೆ ಅಂತಂದರೆ ಕೆಂಪು ಅಂದರೆ ರೋಸ್ಟಾಗಿ ಕೆಂಪು ಕಲರ್ ಬರುತ್ತಲ್ಲ, ಸೊ ಆ ಥರ ಬರುತ್ತೆ. ಬಟ್ ನಾನೇನು ಮಾಡಿದೆ ಅಂದರೆ ಹಾಕಲಿಲ್ಲ. ಜಸ್ಟ್ ಮೆಂತ್ಯ ಹಾಗೆ ಉದ್ದಿನಬೇಳೆ ಅಕ್ಕಿ ಮಾತ್ರ ಹಾಕಿದ್ದು, ಬೇರೇನೂ ಹಾಕೋಕ್ಕೆ ಹೋಗಲಿಲ್ಲ. ಸೊ ಇಲ್ಲಿ ತಿಕ್ನೆಸ್ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿತ್ತು ಅಂತಂದರೆ, ನಾನು ಮಾಡುವಾಗಲೇ ಅಂದ್ಕೊತಾ ಇದ್ದೆ ಈ ಸತಿ ಏನೂ ಫಾಲ್ಟ್ ಆಗೋದಿಲ್ಲ, ಚೆನ್ನಾಗಿ ಬರ್ಬೋದೇನೋ ಅಂತ ಹೇಳಿ. ಯಾಕಂತಂದರೆ ಅಷ್ಟು ಚೆನ್ನಾಗಿ ಫ್ಲೇವರ್ ಬರ್ತಾಯಿತ್ತು. ಸೊ ನನಗೆ ಅವತ್ತು ಒಳ್ಳೆ ಖುಷಿ ಆಯಿತು, ಮಕ್ಕಳಿಗೂ ಖುಷಿ ಆಯಿತು, ಹಾಗೆ ಹಸ್ಬೆಂಡ್ ಕೂಡ ತಿಂದರು, ಎಲ್ಲರೂ ಖುಷಿಪಟ್ಟರು ಅವತ್ತು ತಿಂದು. ಸೊ ಒಂದು ಸತಿ ಇದೇ ಮೆಥಡಲ್ಲಿ ಬಟಾಟೆ ಪಲ್ಯನ ಮಾಡಿ ನೋಡಿ. ಸೊ ಇಲ್ಲಿ ನನ್ನ ದೋಸೆ ವೈಟ್ ವೈಟ್ ಬಂದಿದೆ, ಯಾಕಂತಂದರೆ ನಾನಿಲ್ಲಿ ಕಡಲೆಬೇಳೆ ಹಾಕಲಿಲ್ಲ. ಕಡಲೆಬೇಳೆ ಹಾಕಿದರೆ ಒಳ್ಳೆ ಕಲರ್ ಬರುತ್ತೆ.
ಎಂತ ಎಂತ ಬಿಸಿದು ಉಫ್ ಮಾಡು.
ಸೂಪರ್.
ಖಾರ ಇದಾ? ಇದು ಲೆಂದಿ ವಿಡಿಯೋ ಆಗಿರೋದಿಲ್ಲ, ಶಾರ್ಟ್ ವಿಡಿಯೋ ಆಗಿರುತ್ತೆ. ಸೊ ನೋಡಿದ್ರಲ್ವ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು? ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. Thank you.